ಈಗ ನಾನೇ ಆಗ್ಲೇ ಸ್ವಲ್ಪ ಇತ್ತಲ್ಲ ಬಿಜೆಪಿ ಬಿಜೆಪಿಯವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು ಆಗ ಓಡಾಡ್ತಿದ್ದೆ ಕುಮಾರ್ ಕುಮಾರಸ್ವಾಮಿ ಅವ್ರ ಜೊತೆ ಡೈರೆಕ್ಟೇ ಹೋಗಿ ಮೀಟ್ ಮಾಡ್ತಿದ್ದೆ ಅವಾಗ ತುಂಬಾ ಐ ಲೆವೆಲಲ್ಲಿ ಇದ್ರೆ ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ ಅದು ಸುಮ್ನೆ ಅದು ಒಳ್ಳೇದು ಸುಮ್ನೆ ಅದು ನೀವು ಮಾಡ್ತಾಯಿರೋದು ಒಳ್ಳೇದ ಅಷ್ಟೇ ಹ್ಮ್ ಏನ್ ಮಾಡೋಣ ಏನ್ ಮಾಡೋಣ ಗೊತ್ತಾ ಒಂದ್ ಸಲ ತೋಟದ ಮನೆಗೆ ನೀನು ಬಾ ಸರಿ ಸರ್ ಆಯ್ತಾ ಒಳ್ಳೆ ವ್ಯಕ್ತಿ ಪಾಪ ಬೈಬೋದು ಕೆಟ್ಟ ಪದಾರ್ಥ ಯೂಸ್ ಮಾಡ್ಬೋದು ಬಟ್ ಕೇಶ ಕುಮಾರ್ ತರ ಪೇಪರ್ ಇದು ಪೇಪರ್ ಹಾಕೋದು ಬಡವರ್ ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ ಯಾರೇ ಹೋದ್ರು ದುಡ್ಡ್ ಕೊಡ್ತಾರೆ ಅದ್ರ ದುಡ್ಡು ಇಸ್ಕೊಳಕ್ ಅಂತಲ್ಲಾ ಮತ್ತ ಹೇಳು ಹಿಂಗ್ ಟಿಕೆಟ್ ಬೇಕು ಆ ಸರಿ ಆಯ್ತಾ ಅವ್ರದ ಒಬ್ರದೇ ಇಲ್ಲಿ ಅವ್ರೊಬ್ರ ಹೇಳಿದ್ರೆ ಸಾಕು ಅಧಿನಾನ ಹೇಳ್ತಾರದು ಅಂದಾನಿದೇನು ಇಲ್ಲ